A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮೈಸೂರು ಜಿಲ್ಲೆ ಟಿ. ನರಸೀಪುರ ತಾಲೂಕು ತಲಕಾಡು ಹಸ್ತಿಕೇರಿ ಮಠದಲ್ಲಿ ಶ್ರೀ ದತ್ತಾತ್ರೇಯ ಮಹೋತ್ಸವ ಮತ್ತು ಧಾರ್ಮಿಕ ಶರಣ ಪರಂಪರೆ ಕಾರ್ಯಕ್ರಮವನ್ನು ಬೆಂಗಳೂರು ಬೇಲಿಮಠದ ಶ್ರೀ ಶಿವರುದ್ರ ಸ್ವಾಮೀಜಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಧಾರ್ಮಿಕ ಆಚರಣೆಗಳು ಮೌಢ್ಯತೆಗೆ ಒಳಗಾಗದೆ ಶರಣ ಪರಂಪರೆ ಮೈಗೂಡಿಸಿಕೊಳ್ಳಬೇಕು. ಕಾಯಕವೇ ಕೈಲಾಸ ಎಂಬಂತೆ ಪ್ರತಿಯೊಬ್ಬ ಮನುಷ್ಯನು ಶುದ್ಧವಾದ ಕಾಯಕದಲ್ಲಿ ನಿರತರಾದಾಗ ಮಾತ್ರ ಸದೃಢ ಸಮಾಜ ನಿರ್ಮಾಣವಾಗಲು ಸಾಧ್ಯ ಅಂತ ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ತಲಕಾಡಿನ ಹಸಿಕೆರೆ ಮಠದ ಪೀಠಾಧ್ಯಕ್ಷ ಡಾಕ್ಟರ್ ಸಿದ್ದು ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಅವರು ಕೂಡ ಮಾತನಾಡಿದರು. ಹಲವಾರು ವರ್ಷಗಳಿಂದ ಧಾರ್ಮಿಕ, ಸಾಂಸ್ಕೃತಿಕ, ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಠದ ಭಕ್ತರಿಗೆ ನೀಡ್ತಾ ಇದೆ ಅಂತ ಹೇಳಿದರು. ವೇದಿಕೆಯಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳದ ಅಧ್ಯಕ್ಷ ವಕೀಲ ಎಂ. ಗುರುಪ್ರಸಾದ್ ಅವರು ಕೂಡ ಗಣ್ಯರನ್ನ ಸ್ವಾಗತಿಸಿ ಮಾತನಾಡಿದರು. ವೇದಿಕೆಯಲ್ಲಿ ಹಿರಿಯ ವಕೀಲರಾದ ಶ್ರೀಕಂಠ ಪ್ರಸಾದ್ ಮತ್ತು ಜಯದೇವಣ್ಣ ಅವರು ಕೂಡ ಶ್ರೀಮಠ ನಡೆದು ಬಂದ ದಾರಿ ಮತ್ತು ಸಮಾಜದ ವ್ಯವಸ್ಥೆ ಬಗ್ಗೆ ಮಾತನಾಡಿದರು. ವೇದಿಕೆಯಲ್ಲಿ ತಮಿಳುನಾಡು ನಾಗಸಂದ್ರ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿಯವರು ಕೂಡ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪತಂಜಲಿ ಯೋಗ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಪ್ರಕಾಶ್ ಗುರೂಜಿ, ನಿವೃತ್ತ ಜಿಲ್ಲಾಧಿಕಾರಿ ವಿ. ಶಂಕರ್, ಹಿರಿಯ ಅಧಿಕಾರಿ ಕೆಎಸ್ ತಿಮ್ಮಯ್ಯ ಅವರು ಮಾತನಾಡಿದರು. ಸಮಾಜ ಸೇವೆಯಿಂದ ಜೀವನವೇ ಆನಂದ ಎಂಬಂತೆ ಪ್ರತಿಯೊಬ್ಬ ವಿವಿಧ ಸೇವೆ ಮಾಡುವ ಮೂಲಕ ಸಮಾಜ ಕಟ್ಟುವ ಮನಸ್ಥಿತಿ ಬೆಳೆಸಿಕೊಳ್ಳುವಂತೆ ಮನವಿ ಮಾಡಿದರು. ಸಂದರ್ಭದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಏರ್ಪಡಿಸಿದ್ದು ಗ್ರಾಮಸ್ಥರು, ಪಂಚಾಯತ್ ಸದಸ್ಯರು, ಗ್ರಾಮದ ಮುಖಂಡರು, ಮಠದ ಭಕ್ತರು ಸೇರಿದಂತೆ ಹಲವಾರು ಜನರು ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಏನ್ ಮಾಡಬೇಕು ಅನ್ನೋದನ್ನ. ಈ ಜಗತ್ತಿನಲ್ಲಿರೋರೆಲ್ಲ ದೇವರು, ನಾನೋರ್ವನೇ ಭಕ್ತ. ನಾನು ಎರಡು ಕಣ್ಣಿನಿಂದ ಎಲ್ಲರನ್ನೂ ನೋಡ್ತೇನೆ, ನಾನೋರ್ವನೇ ಭಕ್ತ. ಮರ್ತ್ಯಲೋಕದೊಳಗಣ ಮಹಾಗಣಗಳೆಲ್ಲರೂ, ಪ್ರಪಂಚದಲ್ಲಿರುವ ಎಲ್ಲ ಜನಗಳು ಸಾಕ್ಷಾತ್ ಜಂಗಮಲಿಂಗ ನೀವೇ ಅಯ್ಯ ಕೂಡಲ ಸಂಗಮ. ಎಲ್ಲರೂ ನಿಮ್ಮ ಪ್ರತಿನಿಧಿ, ಪ್ರತಿರೂಪ. ನೀವೆಲ್ಲ ನಡೆದಾಡುವ ಗುಡಿಗಳು. ನೋಡಿ, ಒಂದು ಗುಡಿ ಬಹಳ ದೊಡ್ಡದಾಗಿರುವಂತ ಗುಡಿ, ಬಂಗಾರದ ಗುಡಿ, ಒಂದು ಸಾಮಾನ್ಯವಾಗಿರೋ ಗುಡಿ, ಒಂದು ಮಣ್ಣಿನ ಗುಡಿ. ಇದು ಮಣ್ಣಿನ ಗುಡಿ ಬಹಳ ಶಿಥಿಲವಾಗಿದೆ. ಶ್ರೀಮಂತರ ಗುಡಿ, ಮಹಾರಾಜರ ಗುಡಿ, ಆದ್ರೆ ಒಳಗೆ ಗಣಪತಿ ಮೂರ್ತಿ ಇದೆ. ನಾವು ಗಣಪತಿ ಮೂರ್ತಿಯನ್ನ, ಶ್ರೀಮಂತರ ಗುಡಿಯಲ್ಲಿರುವ ಗಣಪತಿ ಬಹಳ ದೊಡ್ಡದು, ಈ ಮಣ್ಣಿನ ಗುಡಿಯಲ್ಲಿರುವಂತ ಗಣಪತಿ ಚಿಕ್ಕದು ಅಂತ ಯೋಚನೆ ಮಾಡ್ತೀವ? ಗಣಪತಿ ಒಬ್ಬನೇ. ಹಾಗೆ ಬಡವರ ಶರೀರದಲ್ಲಿರುವ ಭಗವಂತ ಆಗಲಿ, ಶ್ರೀಮಂತರ ಶರೀರದಲ್ಲಿರುವ ಭಗವಂತ ಆಗಲಿ, ರಾಜ ಮಹಾರಾಜರ ಶರೀರದಲ್ಲಿರ್ತಕ್ಕ ಭಗವಂತ ಆಗಲಿ, ಎಲ್ಲರೂ ಸಮಾನ.
ಈ ಮಾತನ್ನ ಹೇಳ್ತಾ ಬಸವಣ್ಣನವರು ನಮಗೊಂದು ಮಾರ್ಗದರ್ಶನ ಕೊಟ್ಟರು. ನಾವು ಪ್ರತಿನಿತ್ಯ ನೋಡಿ ಮಾಡಬೇಕಾದದ್ದು ಎಲ್ಲರಲ್ಲಿರುವ ಭಗವಂತನನ್ನ ಗುರುತಿಸೋದು. ನೀವು ದಾರಿಯಲ್ಲಿ ಹೋಗ್ತಾ ಇರ್ತೀರಿ, ಕಾರ್ಗೆ ಒಂದ್ ಯಾವ್ದೋ ಒಂದು ಗುಡಿ ಕಣ್ಣು ಕಂಡ್ರೆ ತಕ್ಷಣ ಕೈ ಮುಗಿತೀರಿ. ನಿಮಗ್ ದೇವರ ಕಂಡನ ಇಲ್ಲ, ಅದೇ ಗುಡಿ ಕಾಣ್ತು, ಗುಡಿ ಕಂಡ ಕೈ ಮುಗಿದ್ರಿ ತಾನೆ. ಹಾಗಾದ್ರೆ ನೀವೆಲ್ಲ ನಡೆದಾಡೋ ಗುಡಿಗಳು ಅಂದಾಗ ನಾವ್ಯಾಕೆ ಕೈ ಮುಗಿಬಾರ್ದು? ನೋಡಿ, ವಿಶ್ವರೂಪ ದರ್ಶನ ಅಂದ್ರೆ ಏನು ಅಂದ್ರೆ, ನೋಡಿ ಈಗ ನಾನು, ನೀವು ಯಾರೇ ಆಗಲಿ ಒಬ್ಬಂಟಿಯಾಗಿ ನೀವು ಹೇಳಿ, ನೀವು ಎಲ್ಲರನ್ನ ಎಷ್ಟು ಕಣ್ಣಿನಿಂದ ನೋಡ್ತೀರಿ? ಎರಡು ಕಣ್ಣಿಂದ ನೋಡ್ತೀರಿ. ಆದ್ರೆ ನಿಮ್ಮನ್ನ ಎಷ್ಟು ಕಣ್ಣುಗಳು ನೋಡ್ತವೆ? ಸಾವಿರಾರು ಕಣ್ಣು ನೋಡ್ತವೆ. ಅಂದ್ರೆ ನಾವು ಎರಡು ಕಣ್ಣಿನಿಂದ ಭಗವಂತನನ್ನ ಧ್ಯಾನ ಮಾಡಿದ್ರೆ, ನೋಡಿದ್ರೆ, ನಿಮ್ಮ ಹೃದಯದಲ್ಲಿರುವ ಭಗವಂತನನ್ನ ಗುರುತಿಸಿದ್ರೆ ಭಗವಂತ ಸಾವಿರ ಕಣ್ಣುಗಳಿಂದ ನಿನಗೆ ಅನುಗ್ರಹ ಮಾಡ್ತಾನೆ. ಇದೇ ವಿಶ್ವರೂಪ ದರ್ಶನ. ಈ ವಿಶ್ವರೂಪ ದರ್ಶನದ ವ್ಯವಸ್ಥೆಯನ್ನ ತಿಳ್ಕೊಳ್ಳೋದು ಹೇಗೆ? ಅದಕ್ಕೆಲ್ಲರನ್ನೂ ಸಹ ಅದನ್ನು ಹೇಳ್ತಾರೆ ಕುವೆಂಪು, ಸತ್ತಂತಿಹರನು ಬಡಿದೆಚ್ಚರಿಸು, ಕಿತ್ತಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ತಣ್ಣೀರು ಸುರಿಸು. ನೋಡಿ, ಭಗವಂತನನ್ನು ನಾವು ಎಲ್ಲರೂ ಸಾಮೂಹಿಕವಾಗಿ ಬೇಡಬೇಕಾದ ವಿಚಾರ ಅಲ್ವಾ ಇದು? ಎಲ್ಲರೂ ಎಲ್ಲರಿಗಾಗಿ ಬದುಕು ಮಾಡೋದಿದೆಯಲ್ಲ, ಇದು ನಮ್ಮ ಹಿರಿಯರು, ಋಷಿಮುನಿಗಳು, ಯತಿಗಳು, ಸಂತರು, ಸನ್ಯಾಸಿಗಳು ಹೇಳಿದ.
ಆ ಭಗವಂತ ಅನೇಕ ಕಣ್ಣುಗಳಿಂದ ನಮ್ಮನ್ನು ನೋಡ್ತಾನೆ. ಹಾಗಾಗಿ ನಾವು ಪರಸ್ಪರರು ಗೌರವಯುತವಾಗಿ ಸಂಸ್ಕಾರಯುತವಾಗಿ ನಡ್ಕೋಬೇಕು ಪ್ರೀತಿಯಿಂದ ಅಂತ ಹೇಳಿದ್ರು. ಪ್ರೀತಿಯೇ ಧರ್ಮ, ಸತ್ಯವೇ ಧರ್ಮ. ಭಕ್ತಿಗೆ ಹೇಳ್ಬೇಕು ಅಂದ್ರೆ ನಾವು ಓದ್ಕೊಂಡ್ರ ಹಾಗೆ ನಮ್ಮ ತಿಳುವಳಿಕೆ ಪ್ರಕಾರ ರಾಮಕೃಷ್ಣ ಪರಮಹಂಸರು ಇಡೀ ಜಗತ್ತಿನಲ್ಲಿ ಭಕ್ತಿಯ ಮೂಲಕ ಭಗವಂತನನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳಿ ಸಾಧಿಸಿ ತೋರಿಸಿದವರು. ಅವರು ಕಲ್ಕತ್ತಾದಲ್ಲಿ ಕಾಳಿಮಾತೆಯನ್ನು ಪೂಜೆ ಮಾಡ್ತಾ ಭಕ್ತಿಗೆ ಭಾವ ಪರವಶರಾಗಿ ತಲ್ಲೀನರಾಗಿ ತಮ್ಮ ದೇಹವನ್ನೇ ಮರಿತಾ ಇದ್ರು. ಅವರನ್ನ ಸ್ವಾಮಿ ವಿವೇಕಾನಂದರು ಒಮ್ಮೆ ಕೇಳ್ತಾರೆ, ಅವರು ನರೇಂದ್ರನಾಗಿದ್ದಾಗ, ನಿಮ್ಮ ಬಗ್ಗೆ ಬಹಳಷ್ಟು ಪ್ರಚಲಿತದಲ್ಲಿ ಚರ್ಚೆಗಳಾಗ್ತಾ ಇದೆ, ನೀವು ದೇವಿಯ ದರ್ಶನವನ್ನು ಮಾಡಿದ್ದೀರಿ, ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತಾರೆ. ನಿಮಗೆ ದೇವರ ದರ್ಶನ ಆಗಿದೆಯಾ, ಭಗವಂತನ ದರ್ಶನ ಆಗಿದೆಯಾ ಅಥವಾ ದೇವಿಯ ದರ್ಶನ ಆಗಿದೆಯಾ ಅಂತ ಕೇಳ್ತಾರೆ. ರಾಮಕೃಷ್ಣ ಪರಮಹಂಸರು ಈ ಹುಡುಗ ಇನ್ನೂ ಸ್ವಲ್ಪ ಈ ರೀತಿಯ ಪ್ರಶ್ನೆಗಳನ್ನ ಹಾಕುವಂತ ಮನೋಭಾವದವನು, ಈ ತರ ಒಂದು ಅವಕಾಶ ಕೊಡಬೇಕು ಅಂತ ಹೇಳಿ ನೇರವಾಗಿ ಹೇಳ್ತಾರೆ, ಹೌದು ನಾವು ದೇವಿಯ ದರ್ಶನ ಮಾಡಿದ್ದೇವೆ, ನಿನಗೂ ಕೂಡ ಬೇಕಾದ್ರೆ ಮಾಡಿಸ್ತೀವಿ ಅಂತ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಜೊತೆ ಚರ್ಚೆಗಿಳಿತಾರೆ. ನೋಡಿ, ನಮ್ಮ ದೇಶ ಅವತ್ತು 125 130 ವರ್ಷಗಳ ಹಿಂದಿನ ಕತೆ, ಅವತ್ತು ಹೇಗಿತ್ತು ಪರಿಸ್ಥಿತಿ ಅಂತ ನಮ್ಗೆ ಯಾರಿಗೂ ಊಹೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಾವು ಇತಿಹಾಸದ ಮೂಲಕ ಚರಿತ್ರೆ ಮೂಲಕ ತಿಳ್ಕೋಬೇಕು.
ಇಡೀ ದೇಶದಲ್ಲಿ ಬಡತನ, ಹಸಿವು, ಮೌಢ್ಯತೆ, ಅಂಧಕಾರ, ಎಲ್ಲರೂ ಕೂಡ ಪ್ರಜ್ಞಾರಹಿತವಾಗಿದ್ದಂತ ಸ್ಥಿತಿ. ಹಾಗಾದ್ರೆ ನಮ್ಮನ್ನು ಯಾರು ರೂಲ್ ಮಾಡ್ತಾ ಇದ್ರು? ಬ್ರಿಟಿಷರು ಆಳ್ವಿಕೆ ಮಾಡ್ತಾ ಇದ್ರು. ಬ್ರಿಟಿಷರು ಆಳ್ವಿಕೆ ಮಾಡುವ ಸಮಯದಲ್ಲಿ ಅನೇಕರು ನಮಗೆ ಬಾಲಗಂಗಾಧರ್ ತಿಲಕ್ ಇರ್ಬೋದು, ಲಾಲ್ ಲಜಪತ್ ರಾಯ್ ಇರ್ಬೋದು, ಬಿಪಿನ್ ಚಂದ್ರ ಪಾಲ್ ಇರ್ಬೋದು, ಮಹಾತ್ಮ ಗಾಂಧಿ, ಈ ಕಡೆ ಮಂಗಳ ಪಾಂಡೆ, ರಾಜಗುರು, ಸುಖ ಸಿಂಗ್, ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಈ ತರ ಕ್ರಾಂತಿಕಾರಿಗಳು, ಸಮನ್ವಯವಾದಿಗಳು, ತೀವ್ರಗಾಮಿಗಳು, ಹೋರಾಟಗಾರರು ಸ್ವತಂತ್ರವನ್ನು ತಂದ್ಕೊಡ್ಬೇಕು ಅಂತೇಳಿ ಪ್ರಯತ್ನ ಮಾಡ್ತಾ ಇದ್ರು. ಬ್ರಿಟಿಷರನ್ನ ಇಲ್ಲಿಂದ ಓಡಿಸ್ಬೇಕು, ನಾವೇ ನಮ್ಮನ್ನ ಆಳ್ವಿಕೆ ಮಾಡ್ಕೋಬೇಕು ಅಂತ. ಅದು ನೀವು ಬೇಕಾದ್ರೆ ಇತಿಹಾಸದ ಯಾವುದೇ ಪುಟವನ್ನು ತೆಗೆದು ನೋಡಿ, ರಾಜಕೀಯ ಸ್ವಾತಂತ್ರ್ಯದ ಇತಿಹಾಸವನ್ನ, ಎಲ್ಲೂ ಕೂಡ ಸ್ವಾಮಿ ವಿವೇಕಾನಂದರು ಸ್ವಾತಂತ್ರ್ಯ ಹೋರಾಟಕ್ಕೆ ನೇರವಾಗಿ ಧುಮುಕಿಲ್ಲ. ಅವ್ರು ಅವಾಗಲೇ ಎಚ್ಚರಿಕೆ ಕೊಟ್ಟರು, arise and awake and stop not till the goal is reached. ಏಳಿ, ಎದ್ದೇಳಿ, ಎಚ್ಚರಗೊಳ್ಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ. ಇದನ್ನ ನಾವು ಹೇಗೆ ಅರ್ಥ ಮಾಡ್ಕೊಂತೀವಿ ಅಂದ್ರೆ, ಅವತ್ತು ಸ್ವಾಮಿ ವಿವೇಕಾನಂದರು ಇಡೀ ಭಾರತೀಯ ಸಮುದಾಯಕ್ಕೆ ಏಳಿ, ಎಚ್ಚರಗೊಳ್ಳಿ, ನಿಮ್ಮ ತನವನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮನ್ನ ಪರಕೀಯರು ಆಳ್ವಿಕೆ ಮಾಡ್ತಾ ಇದ್ದಾರೆ, ಆ ಗುರಿ.
ಅಲ್ಲಿಂದ ಮುಂದೆ ಇಡೀ ಶಬ್ದವನ್ನ ವ್ಯವಸ್ಥೆ ಮಾಡಿ, ವ್ಯಾಕರಣ ಶಾಸ್ತ್ರವನ್ನ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡಿ ಪತಂಜಲಿಗಳು ಆ ಇಡೀ ಶಾಸ್ತ್ರವನ್ನ ಪರಿಪೂರ್ಣತೆಗೊಳಿಸಿದ್ರು. ನೋಡಿ, ಒಂದು ಮಾತು ಹೇಳ್ತಾರೆ ಪತಂಜಲಿಗಳು, ಎಷ್ಟು ಸ್ವಾರಸ್ಯ ಇದೆ ನೋಡಿ. ಆ ಮಾತು ಈ ರೀತಿ ಇದೆ: ಏಕಶಬ್ದ ಸ್ವರತೋ ವರ್ಣತೋ ವಾ ಮಿಥ್ಯಾಪ್ರಯುಕ್ತ ನತಮರ್ಥಮಾಹ. ಏನದರರ್ಥ? ಒಂದು ಶಬ್ದ ಉಚ್ಚಾರಣೆಯಲ್ಲಾಗಲಿ ಅದರ ಅಂತರಂಗದ ನೆಲೆಯಲ್ಲಾಗಲಿ ತಪ್ಪು ಬಳಸಿದ್ರೆ ಯಾರದನ್ನ ಬಳಸ್ತಾನೆ ಅವನನ್ನ ಮೊದಲು ಅದು ಸಂಪೂರ್ಣವಾಗಿ ಸರ್ವನಾಶ ಮಾಡುತ್ತೆ. ಹಾಗಾದ್ರೆ ಮಾತನ್ನು ಹೇಗೆ ಬಳಸಬೇಕು? ನಮ್ಮ ವೇದಗಳು ಹೇಳ್ತವೆ, ಸಕ್ತುಮಿವ ತಿತೌನಾ ಪುನಂತಹ. ಸರಳವಾಗಿ ನಿಮ್ಮೆಲ್ಲರಿಗೂ ಅರ್ಥವಾಗೋದು ಇದು, ಸಂಸ್ಕೃತದಲ್ಲಿ ಹೇಳೋದು ಗೊತ್ತಾಗಲ್ಲ, ಕನ್ನಡದಲ್ಲಿ ಹೇಳ್ತೀನಿ. ಹೇಗೆ ನೀವು ರೊಟ್ಟಿ ಮಾಡಬೇಕಾದ್ರೆ ಹಿಟ್ಟನ್ನ ಜರಡಿಯಲ್ಲಿ ಜರಿಸಿ.
ಜಪಂಗಳಯ್ಯ ಮೃದುವಚನವೇ ಸಕಲ ತಪಂಗಳಯ್ಯ ಸತಿವಿನಯವೇ ಸದಾ ನಲುವಿನಯ್ಯ ಕೂಡಲ ಸಂಗಮ ದೇವ ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತಕ್ಕಂಥ ಮಾತನ್ನ ಬಹಳ ಅವರ ಮೃದುವಚನದಿಂದ ನಮ್ಮೆಲ್ಲರನ್ನ ಪರಿವರ್ತನೆ ಮಾಡಿದಂತ ಪರಮ ಪೂಜ್ಯ ಬೇಲಿಮಠದ ಸ್ವಾಮೀಜಿಗಳಿಗೆ ಧನ್ಯವಾದಗಳನ್ನು ಹೇಳ್ತಾ, ಬಹಳ ವಿಶೇಷವಾಗಿ ನಮ್ಮ ಬೆಂಗಳೂರು ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ನಿಶ್ಚಲಾನಂದ ಮಹಾಸ್ವಾಮೀಜಿಗಳು ಅನ್ಯ ಕಾರ್ಯಕ್ರಮ ನಿಮಿತ್ತ ತಡವಾಗಿ ಬಂದಿದ್ದಾರೆ. ಪರಮ ಪೂಜ್ಯ ಸ್ವಾಮೀಜಿಗಳಿಗೆ ಮತ್ತೊಮ್ಮೆ ವೇದಿಕೆಯ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ಅಸ್ತಿಕೆರೆ ಮಠದ ಟ್ರಸ್ಟ್ನ ಪರವಾಗಿ ಪರಮ ಪೂಜ್ಯ ಸ್ವಾಮೀಜಿಗಳಿಗೆ ಸ್ವಾಗತವನ್ನ ಕೋರ್ತಾ, ಬಹಳ ವಿಶೇಷವಾಗಿ ಸ್ವಾಮೀಜಿಗಳು ಅನೇಕ ಪರಮ ಪೂಜ್ಯ ಸ್ವಾಮೀಜಿಗಳು ಹೇಳಿದ ರೀತಿಯಲ್ಲಿ ಶಂಕರ್ ಸಾಹೇಬರು ಧಾರ್ಮಿಕವಾಗಿ ಅಧಿಕಾರದಲ್ಲಿ ಜಿಲ್ಲಾಧಿಕಾರಿಗಳಾಗಿ ನಿವೃತ್ತಿಯಾದ ನಂತರ ಸೇವೆಯನ್ನು ಮಾಡ್ತಾ ಇದ್ರು ಸಹ ಈ ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮೀಜಿಗಳು ನಾನು ಬರೀ ಒಂದು ಜಿಲ್ಲೆಗೆ ಒಂದು ರಾಜ್ಯಕ್ಕೆ ಸೀಮಿತ ಆಗಬಾರ್ದು, ಇಡೀ ಜಗತ್ತಿನ ಲೋಕ ಕಲ್ಯಾಣಕ್ಕೆ ನಾನು ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವರು ನೂತನ ಪರಮ ಪೂಜ್ಯ ಸ್ವಾಮೀಜಿಗಳಾಗಿ ಸಾಮಾಜಿಕ ಧಾರ್ಮಿಕ ಅರಿವನ್ನು ಮೂಡಿಸ್ತಾ ಇದ್ದಾರೆ. ಅವರು ನಮ್ಮ ನಿಮ್ಮೆಲ್ಲರನ್ನ ಕುರಿತು ಪರಮ ಪೂಜ್ಯ ನಿಶ್ಚಲಾನಂದ ಸ್ವಾಮೀಜಿಗಳು ಕೆಂಗೇರಿ ಮಠ ಪೀಠಾಧ್ಯಕ್ಷರು ಅವರು ಮಾತಾಡಬೇಕು ಅಂತ ಹೇಳಿ ಆಶೀರ್ವಚನ ನೀಡಬೇಕು ಅಂತ ಕೇಳ್ಕೊತಾ ಇದ್ದಾರೆ.
ಸಮಾಜದ ಮಠಗಳಿಗೆ ಇದುವರೆಗೂ ಹೋಗಿಲ್ಲ ನಾನು. 94ವರೆಗೂ ಹೋಗಲಿಲ್ಲ. 94ಅಲ್ಲಿ ನಾನು ಬಿಜಾಪುರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕಮರ್ಷಿಯಲ್ ಟ್ಯಾಕ್ಸ್ ಕಾರ್ಯನಿರ್ವಹಿಸ್ತಾ ಇದ್ದೆ. ಒಬ್ಬರು ಕಬ್ಬಳ್ಳಿ ರಂಗೇಗೌಡರು ಅಂತ ಕೋಕರೇಟ್ ಡೆವಲಪ್ಮೆಂಟ್ ಬೋರ್ಡ್ ಚೇರ್ಮನ್ ಅವರು ಬಂದರು, ಇನ್ನೊಬ್ಬರು ನಂಜುಂಡೇಗೌಡ ಅಂತ DC commercial tax ಬಂದರು. ನಾನು ಬಿಜಾಪುರದಲ್ಲೇ ಇದ್ದವಾಗ ಅವರು ಬಾಬಾ ನೋಡಕ್ ಬಂದಿದ್ದೀವಿ, ನಮ್ಗೆ ಒಂದು ರೂಮ್ ಕೊಡಿಸಿ ಅಂತ ಹೇಳಿದ್ರು. ಸರಿ, ನಮ್ಮನೇಲೆ ಬನ್ನಿ, ನಾನು ಒಬ್ಬನೇ ಇರ್ತೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ಇದ್ರು, ಸ್ನಾನ ಮಾಡಿದ್ರು, ಕರ್ಕೊಂಡೋಗಿ ಬಿಡಬೇಕಿತ್ತಲ್ಲ. ಬಾಬಾ ಬಾಬಾ ಅಂತ ಇದ್ರು ಗುರುಗಳನ್ನ. ನಾನು ಬಾಬಾ ಬಾಬಾ ಅಂದ್ರೆ ಮುಸ್ಲಿಂ ಇರ್ಬೋದು ಅಂತ ತಿಳ್ಕೊಂಡೆ.
ಸ್ವತಂತ್ರ ಮರ್ಹತಿ, ಹೆಣ್ಣು ಸ್ವಾತಂತ್ರ್ಯಕ್ಕೆ ಅರ್ಹಳಲ್ಲ ಅಂತ. ಆದ್ರೆ ಇವತ್ತು ಎಷ್ಟು ಚೆನ್ನಾಗಿದೆ ಅಲ್ವಾ? ಎಲ್ಲ ಹೆಣ್ಮಕ್ಳು ಇವತ್ತು ಧಾರ್ಮಿಕ ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಏನಾದ್ರೂ ಧಾರ್ಮಿಕ ಸಂಸ್ಕೃತಿ, ಸನಾತನ ಸಂಸ್ಕೃತಿ ಚೆನ್ನಾಗಿ ಉಳ್ಕೊಂಡು ಬೆಳ್ಕೊಂಡು ಹೋಗ್ತಾ ಇದೆ ಮನೆಗಳಲ್ಲಿ, ಮನಗಳಲ್ಲಿ ಮತ್ತು ಸಮುದಾಯದಲ್ಲಿ ಇದ್ರೆ ಅದಕ್ಕೆ ಹೆಣ್ಣು ಮಕ್ಕಳು ತಾಯಂದಿರು ಕಾರಣ, ತಾಯಂದಿರು ಕಾರಣ. ಅವತ್ತು ಸ್ವಾಮಿ ವಿವೇಕಾನಂದರು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಎಚ್ಚರಗೊಳ್ಳಬೇಕು, ಇಡೀ ದೇಶ ಸಮಗ್ರವಾಗಿ ಎಚ್ಚೆತ್ತುಕೊಂಡು ಈ ದೇಶೀಯ ಸಂಸ್ಕೃತಿಯನ್ನ ಪುನರುತ್ಥಾನ ಮಾಡಬೇಕು. ಅದಕ್ಕೆ ನಮಗೆ ಯಾವ ರೀತಿಯ ಸ್ವಾತಂತ್ರ್ಯ ಬೇಕು?
ಇಲ್ಲ, ಎಲ್ಲವೂ ನಿನ್ನದು ಅಂತನ್ನುವಂತ ರೀತಿಯಲ್ಲಿ ನೋಡಿ, ಅದನ್ನ ಶರಣರು ಹೇಳ್ತಾರೆ, ತನುವು ನಿನ್ನದು, ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆನ್ನುವ ಹೆಮ್ಮೆಯ ತೃಣವು ಮಾತ್ರವೇ ನನ್ನದು. ಇದು ಕುವೆಂಪು ಅವರ ರಚನೆ. ಎಲ್ಲವನ್ನೂ ಭಗವಂತನಿಗೆ ಅರ್ಪಣೆ ಮಾಡುವಂತ ನೆಲೆಯಲ್ಲಿ ಎಲ್ಲ ಅದು ಬಹಳ ವಿಶೇಷವಾದದ್ದು. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಕ್ತಾದಿಗಳು ಬಂದು ಭಾಗಿಗಳಾಗಿದ್ದೀರಿ, ತುಂಬಾ ಸಂತೋಷ. ಇಲ್ಲಿ ನಾವು ಮಾಡಬೇಕಾದದ್ದೇನು ನೋಡಿ, ಎಲ್ಲರ ಸೇವೆ ವ್ಯವಸ್ಥೆಯನ್ನ ಕುರಿತು ಭಗವಂತನಿಗೆ ಸಂಪೂರ್ಣವಾಗಿ ಅರ್ಪಿಸಿ ಎಲ್ಲರಿಗಾಗಿ ನಿನ್ನ ಅನುಗ್ರಹ ಇರಲಿ ಅಂತ ಹೇಳಿ ಕೇಳ್ಕೊಂಡಾಗ ಯಾರು ಆ ರೀತಿ ನಿರ್ಲೇಪದಿಂದ ನಿರ್ವಿಕಾರದಿಂದ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ ಅವರನ್ನ ಭಗವಂತ ಹೆಚ್ಚು ಅನುಗ್ರಹ ಮಾಡ್ತಾನೆ. ಇದನ್ನು ನಾವು ಗಮನದಲ್ಲಿ ಇಟ್ಕೊಂಡು.
ಬಂದಿರ್ಬೋದು, ನಟರಾಜ ಬಂದಿರ್ಬೋದು, ಶ್ರೀಗಳ ಮನೆಯವರು ಬಂದಿರ್ಬೋದು. ಅದು ಒಂದು ಉದಾಹರಣೆ ಅಷ್ಟೇ. ಇವಾಗ ಏನು ಅಂದ್ರೆ ಎಲ್ಲ ಮಾಧ್ಯಮಗಳು ಬಂದಿದೆ. ನಾವು ಎಲ್ಲಿ ಕೂತ್ಕೊಂಡ್ರು ನಮ್ಮ.